ನಮಸ್ಕಾರ, ನಾನು ಡಾಕ್ಟರ್ ಸುಶೀಲ್ ಕುಮಾರ್ ಅಂಬೂರೆ, ತಾಲೂಕು ಆರೋಗ್ಯ ಅಧಿಕಾರಿ. ಇವತ್ತು ನಾನು ಹನುಮಾನ್ ಮಂದಿರ ಹತ್ರ ಇಲ್ಲಿ ಇರುವ ಒಂದು ನಕಲಿ ವೈದ್ಯ ವೃತ್ತಿಯಲ್ಲಿ ತೊಡಗಿದ ಆ, ಶಂಕರ್ ಕ್ಲಿನಿಕ್ ಎಂಬುವರ ಕ್ಲಿನಿಕ್ ಮೇಲೆ ಇವತ್ತು ದಾಳಿ ನಡೆಸಿದ್ದೇನೆ. ಆ, ಈ ಒಂದು ದಾಳಿಯನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಮೇಲೆ ಹಾಗೂ ನಮ್ಮ ಕಚೇರಿಗೆ ಸಲ್ಲಿಕೆಯಾದ ದೂರಿನ ಮೇರೆಗೆ ನಾವು ಮಾಡಿದ್ದೇವೆ. ದಾಳಿಯಲ್ಲಿ ನಾನು ಬಂದಾಗ ಇಲ್ಲಿ ಅವ್ರ ಕ್ಲಿನಿಕನ್ನು ನಾವು ಸೀಲ್ ಮಾಡಿ ಇದರ ಬಗ್ಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಹಾಗೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಅವರಿಗೆ ಇದರ ಬಗ್ಗೆ ಮಾಹಿತಿ ನೀಡಿ ಆ, ಇದರದ್ದು ವರದಿಯನ್ನು ಸಲ್ಲಿಸ್ತೇವೆ. ಮುಂದುವರೆದು ಈ ಒಂದು ತಮ್ಮ ಮಾಧ್ಯಮದ ಮುಖಾಂತರ ನಾನು aland ತಾಲೂಕಿನ ಸಾರ್ವಜನಿಕರಲ್ಲಿ ಏನು ಕೋರಿಕೆ ಮಾಡ್ಕೋತಿದ್ದೇನೆ ಅಂತಂದರೆ, ತಾವು ಆ, ತಮಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಅಧಿಕೃತವಾಗಿ ಆ, ಆ, ಅರ್ಹತೆ ಪಡೆದ ವೈದ್ಯರಲ್ಲಿ ಹಾಗೂ ಕೆ ಪಿ ಎಮ್ ಇ ನೋಂದಣಿ ಮಾಡಿಕೊಂಡಿರುವ ವೈದ್ಯರ ಹತ್ರ ತಾವು ಏನದ ಆ, ತಮ್ಮ ಒಂದು ಆ, ರೋಗಕ್ಕೆ ಅಥವಾ ತಮ್ಮ ಸಮಸ್ಯೆಗೆ ಚಿಕಿತ್ಸೆ ಪಡಿಬೇಕು. ಅದರ ಹೊರತಾಗಿ ಇಂಥ ಯಾರೇ ನಕಲಿ ವೈದ್ಯ ವೃತ್ತಿಯಲ್ಲಿ ತೊಡಗಿದ ವ್ಯಕ್ತಿಗಳು ತಮ್ಮ ಮಾಹಿತಿ ಇದ್ದರೆ ನಮ್ಮ ಕಾರ್ಯಾಲಯಕ್ಕೆ ದೂರು ಸಲ್ಲಿಸಿ ಆ, ಒಂದು ಈ ನಕಲಿ ವೈದ್ಯ ವೃತ್ತಿಯನ್ನು ನಾವು ಕಡಿವಾಣ ಹಾಕಲಿಕ್ಕೆ ನಮಗೆ ಆ, ಆ, ಅನುಕೂಲ ಆಗುತ್ತೆ, ಸಹಾಯ ಆಗುತ್ತೆ. ಸೊ ಸಾರ್ವಜನಿಕರು ಇದ್ರ ಬಗ್ಗೆ ನಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ನಕಲಿ ವೈದ್ಯರ ಹಾವಳಿಯನ್ನು ತಡೆಗಟ್ಟೆಯಲ್ಲಿ ಆ, ನಮ್ಮ ಸಹಕರಿಸಬೇಕಂತೇಳಿ ಈ ಒಂದು ಮಾಧ್ಯಮದ ಮೂಲಕ ನಾನು ಆ, ಕೇಳ್ಕೊತೇನೆ.
ಸರ್, ಸರ್ಕಾರಿ ಆಸ್ಪತ್ರೆಗಳಿಗೆ ಬರ ಬಾ ಅಂಥೇಳಿ ಅಲ್ಲಿಲ್ಲಲ್ಲ ಸರ್ ನಾವು ತಮ್ಮ ಸರ್ಕಾರಿ ಆಸ್ಪತ್ರೆ.
ಏನು?